ಸೋಷಿಯಲ್ ಮೀಡಿಯಾದಲ್ಲಿ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರನ್ನ ನಿಂದಿಸಿದವರ ವಿರುದ್ಧ ಕಡು ಕೋಪ ವ್ಯಕ್ತವಾಗ್ತಿದೆ. ಈ ಕೂಡಲೇ ಕೆಟ್ಟ ಪೋಸ್ಟ್ ಹಾಕಿದಾತನನ್ನ ಬಂಧಿಸುವಂತೆ ಆಗ್ರಹವೂ ಕೂಡ ಹೆಚ್ಚಾಗ್ತಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಸಹ ಈ ಬಗ್ಗೆ ಪೋಸ್ಟ್ ಹಂಚಿಕೊಂಡು ಕಾನೂನು ಕ್ರಮ ಕೈಗೊಳ್ಳುವ ಭರವಸೆಯನ್ನ ಕೂಡ ನೀಡಿದ್ದಾರೆ. ಇತ್ತ ಪುನೀತ್ ಅಭಿಮಾನಿಗಳು ನೀಡಿದಂತಹ ದೂರು ಪೊಲೀಸ್ ಆಯುಕ್ತರನ್ನ ಕೂಡ ತಲುಪಿದೆ. ಆದರೆ ಸ್ಯಾಂಡಲ್ವುಡ್ ವಲಯದಿಂದಲೂ ಕೂಡ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರಿಗೆ ಸಾಕಷ್ಟು ಸೆಲೆಬ್ರಿಟಿಗಳು ಬೆಂಬಲ ಸೂಚಿಸುತ್ತಿದ್ದಾರೆ. ಈಗ ಪುನೀತ್ ಅವರ ಆಪ್ತ ಬಳಗದಲ್ಲಿಯೇ ಗುರುತಿಸಿಕೊಂಡಂತಹ ನಿರೂಪಕಿ ಅನುಶ್ರೀ ಕೂಡ ಬೇಸರ ಹೊರಹಾಕಿದ್ದಾರೆ ನೋಡಿ. ಹೌದು, ಕಳೆದ ಕೆಲ ದಿನಗಳಿಂದ ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಬಿಂಬಿಸಲಾಗಿದೆ. ಗಜಪಡೆ ಹೆಸರಿನ ಟ್ವಿಟರ್ ಖಾತೆಯಿಂದ ಹೊರಬಂದಂತಹ ಪೋಸ್ಟ್ ಬಗ್ಗೆ ವ್ಯಾಪಕ ವಿರೋಧ ಕೂಡ ವ್ಯಕ್ತವಾಗಿತ್ತು. ಇನ್ನು ಆರ್ಸಿಬಿ ಸೋಲಿಗೆ ಗಂಡ ಇಲ್ಲದ ಮಹಿಳೆಯನ್ನ ಕರೆಸಿದ್ದೇ ಕಾರಣ ಎಂದು ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರ ಫೋಟೋ ಸಮೇತ ಪೋಸ್ಟ್ ಮಾಡಿ ಶೇರ್ ಮಾಡಲಾಗಿತ್ತು. ಈ ಬಗ್ಗೆ ಸಿಡಿದೆದ್ದ ಪುನೀತ್ ಅಭಿಮಾನಿಗಳು ಹೀನಾ ಪೋಸ್ಟ್ ಮಾಡಿದ ವ್ಯಕ್ತಿ ಬಂಧನಕ್ಕೆ ಆಗ್ರಹಿಸಿ ದೂರು ಸಹ ನೀಡಿದ್ರು. ಇನ್ನು ಇದೆಲ್ಲದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿನ ಈ ಬೆಳವಣಿಗೆಗಳ ಬಗ್ಗೆ ಕೂಡ ಪರೋಕ್ಷವಾಗಿ ಪ್ರತಿಕ್ರಿಯಿಸಿದಂತಹ ಅಶ್ವಿನಿ, ಬೇರೆ ಆಪ್ಷನ್ ಇಲ್ಲ, ಜೀವನ ಸಾಗಲೇಬೇಕು, ಹಾಗಾಗಿ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಿದ್ದೇನೆ, ಮುಂದೆಯೂ ಕೂಡ ಹಾಗೆ ಇರಲಿದೆ ಎಂದಿದ್ರು. ಈಗ ಇದೇ ನಿರ್ಮಾಪಕಿ ಅಶ್ವಿನಿ ಅವರ ಬಗ್ಗೆ ಮತ್ತು ಪುನೀತ್ ರಾಜ್‌ಕುಮಾರ್ ಅವರ ಬಗ್ಗೆ ಅಪಾರ ಗೌರವ ಇಟ್ಟುಕೊಂಡಿರುವಂತಹ ಕನ್ನಡದ ಖ್ಯಾತ ನಿರೂಪಕಿ ಎನಿಸಿರುವಂತಹ ಅನುಶ್ರೀ ಸಹ ಬೇಸರ ಹೊರಹಾಕಿದ್ದಾರೆ ನೋಡಿ. ಇನ್ನು ಅನುಶ್ರೀ ಪೋಸ್ಟ್ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಹೆಣ್ಣಾಗಿ ಹುಟ್ಟೋದು ಒಂದು ವರ, ಇನ್ನೊಬ್ಬರ ಮನೆ ಬೆಳಗೋ ಲಕ್ಷ್ಮಿ ಸಮಾಜಕ್ಕೆ ಒಂದು ವರ, ಇದೆಲ್ಲ ಗಾಳಿ ಮಾತುಗಳ ಹೆಮ್ಮರ. ಈ ಜಾಗದಲ್ಲಿ ನಿಮ್ಮ ತಾಯಿ, ಮಡದಿ ಅಥವಾ ಸಹೋದರಿ ಇದ್ದಿದ್ರೆ ಹೆಣ್ಣಿಗೆ ಗೌರವ ಸಿಗೋದು ಒಂದು ಕನಸು ಅಷ್ಟೇ. ಈ ಕೆಟ್ಟ ಬೆಳವಣಿಗೆಗೆ ಕೊನೆಯೇ ಇಲ್ಲವೇ? ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಹೆಣ್ಣೆಂದರೆ ಅಂಬಿಕೆ, ನಿಜ ಮಾಡಿ ಈ ಮೂಢನಂಬಿಕೆ ಎಂದು ತಮ್ಮ ಮನದ ಬೇಸರವನ್ನ ಪೋಸ್ಟ್ ಮೂಲಕ ಹಂಚಿಕೊಂಡು ಅಶ್ವಿನಿ ಮೇಡಂ, ನಾವು ನಿಮ್ಮ ಜೊತೆ ಸದಾ ಇರುತ್ತೇವೆ ಎಂದಿದ್ದಾರೆ ಅನುಶ್ರೀ.